ಕಳೆದ ಸುಮಾರು ಒಂದು ವರ್ಷದಿಂದ ಏನು ಬೆಳಗಾವಿ ಜಿಲ್ಲೆಯಾದ್ಯಂತ ಒಂದು ಸಂಚಲನವನ್ನು ಉಂಟು ಮಾಡಿದಂಥ ಸಂಕೇಶ್ವರದ ಹಿರಣ್ಯಕೇಶ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಈ ಸಮಸ್ಯೆಗಳು ಯಾವತ್ತು ಬಗೆಹರ್ತದೆ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ಇಡೀ ಜಿಲ್ಲೆಯ ಜನತೆ ಹಾಗೂ ಕಬ್ಬು ಬೆಳೆಗಾರರು ಮತ್ತು ರೈತರು, ಅದರ ಜೊತೆಗೆ ಈ ಸಕ್ಕರೆ ಕಾರ್ಖಾನೆಯನ್ನೇ ನಂಬಿ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಕಾರ್ಮಿಕರು ಕೂಡ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ. ಇದರ ಬಗ್ಗೆ ನಾವು ಕೂಡ ಪರ್ಫೆಕ್ಟ್ ನ್ಯೂಸ್ ಅಲ್ಲಿ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಯಾಕೆ ಈ ರೀತಿಯಾಗಿ ಸಂಕೇಶ್ವರದ ಹಿರಾ ಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಇಷ್ಟೊಂದು ಅವ್ಯವಸ್ಥೆ ಮತ್ತು ಗೊಂದಲಕ್ಕೆ ಕಾರಣ ಆಗಿದೆ ಅಂತಕ್ಕಂಥ ವಿಷಯವನ್ನು ಕೂಡ ನಾವು ಪ್ರಸ್ತಾಪ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಸಂಕೇಶ್ವರದ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಿಗೆ ಒಂದು ಸೂಚನೆ ಅಥವಾ ಒಂದು ಮನವಿಯನ್ನ ನಾವು ಮಾಡ್ಕೊಂಡಿದ್ವಿ. ಏನು ಕಾರ್ಖಾನೆಯಲ್ಲಿ ಬೆಳವಣಿಗೆಗಳಾಗ್ತಾ ಇದೆ, ಇದನ್ನ ಸಾರ್ವಜನಿಕರ ಮುಂದೆ ದರ್ಶನ ಮಾಡುವುದರ ಮೂಲಕ ಜನರಿಗೆ ಏನೋ ಒಂದು ಗೊಂದಲ ಆಗಿದೆ, ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಂಕೇಶ್ವರದ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದಂಥ ಅಜ್ಜು ಕಲ್ಲಟ್ಟಿ ಅವರು, ಅದೇ ರೀತಿಯಾಗಿ ಉಪಾಧ್ಯಕ್ಷರಾದಂಥ ಅಶೋಕ್ ಪಟ್ಟಣ ಶೆಟ್ಟಿ ಅವರ ಜೊತೆ ನಾವು ಇವತ್ತು ಮಾತುಕತೆ ಮಾಡಿದಾಗ, ಇಲ್ಲ ನಮಗೊಂದು 2 ದಿನ ಟೈಮ್ ಬೇಕು, ಆ ಟೈಮ್ದಲ್ಲಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಜನರ ಮುಂದೆ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನ ತಿಳಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಸದ್ಯ ಕಾರ್ಖಾನೆ ಉಪಾಧ್ಯಕ್ಷರಾದಂಥ ಪಟ್ಟಣ ಶೆಟ್ಟಿ ಅವರನ್ನ ಮಾತಾಡ್ಸೋಣ. ಸರ್, ಈಗಾಗಲೇ ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ನಿಮ್ಮ ಮಧ್ಯೆ ಒಂದು ವೈಮನಸ್ಸು ಬಂದು ಅವರು ಕಾರ್ಖಾನೆಯಿಂದ ನಾನು ಹೊರ ಹೋಗ್ತೀನಿ ಅಂತ ಹೇಳಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ಬಹಳ ರೈತರು, ಕಾರ್ಮಿಕರು ಮತ್ತು ಈ ಭಾಗದ ರೈತರು ತುಂಬಾ ಗೊಂದಲದಲ್ಲಿರೋದ್ರಿಂದ ಇದ್ರ ಬಗ್ಗೆ ತಾವು ಸಕ್ಕರೆ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೆ ಆದಂಥ ಬೆಳವಣಿಗೆ ಬಗ್ಗೆ ತಾವೇನು ಹೇಳ್ತೀರಿ?
ತಾವು ಹೇಳೋದು ನಿಜ. ತಮ್ಮ ವಾಹಿನಿ ಮುಖಾಂತರ ನಾವು ಕೂಡ ಅದನ್ನು ಕಂಡಿದ್ದೇವೆ. ಈ ಮೂಲಕ ಈಗ ತಾಲೂಕಿನ ಜನರಿಗೆ ಒಂದು ಗೊಂದಲದ ವಾತಾವರಣ ಅವರಲ್ಲಿ ಮೂಡಿದ್ದು ನಿಜ. ಆದರೆ ಸತ್ಯಾಂಶವನ್ನು ಎಲ್ಲ ಸಾರ್ವಜನಿಕರಿಗೂ, ಕಾರ್ಖಾನೆ ಸದಸ್ಯರಿಗೂ, ಕಾರ್ಮಿಕ ವರ್ಗದವರಿಗೂ ತಿಳಿಸಲು ಆಡಳಿತ ಮಂಡಳಿ ಒಂದು 2 ದಿನಗಳಲ್ಲಿ ಸಂಪೂರ್ಣವಾದ ಒಂದು ಈ ಒಂದು ಗೊಂದಲಗಳಿಗೆ ಏನು ಕಾರಣ ಅನ್ನೋದನ್ನು ಮತ್ತು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಕಾರ್ಖಾನೆ ಸದಸ್ಯರು ಹಾಗೂ ರೈತ ಬಾಂಧವರು ಹಾಗೂ ಕಾರ್ಮಿಕರು ಯಾವುದೇ ಗೊಂದಲಕ್ಕೆ ಈಡಾಗುವುದು ಬೇಡ. ಕಾರ್ಖಾನೆ ಮೊದಲನೇ ಥರ ಯಾವತ್ತು ಕಾಲ ಕಾಲಕ್ಕೆ ರೈತರ ಬಿಲ್ಲನ್ನು ಹಾಕುವುದಿರಲಿ, ಕಾರ್ಮಿಕರ ಸಂಬಳವನ್ನು ಹಾಕೋದಿರಲಿ, ಎಲ್ಲ ಕಾರ್ಯಚಟುವಟಿಕೆಗಳನ್ನು ಈಗಿರುವಂಥ ಆಡಳಿತ ಮಂಡಳಿ ನಡೆಸಿಕೊಂಡು ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ರೀತಿಯಿಂದ ರೈತ ಬಾಂಧವರು ಹಾಗೂ ಕಾರ್ಮಿಕ ವರ್ಗದವರು ಗೊಂದಲಕ್ಕೆ ಈಡಾಗಬಾರ್ದು. 2 ದಿನಗಳಲ್ಲಿ ಸಂಪೂರ್ಣ ನಮ್ಮ ಆಡಳಿತ ಮಂಡಳಿ ಸೇರಿದಾಗ ಒಂದು ಪತ್ರಿಕಾ ಪರಿಷತ್ತನ್ನು ಕರೆದು ಸಂಪೂರ್ಣ ಕಾರ್ಖಾನೆ ಸದಸ್ಯರಿಗೆ, ರೈತ ಬಾಂಧವರಿಗೆ, ಜಿಲ್ಲೆಯ ಎಲ್ಲ ಜನರಿಗೂ ಕೂಡ ಸತ್ಯಾಂಶವನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ ಮತ್ತು ಕಾರ್ಖಾನೆಯನ್ನು ಸುವ್ಯವಸ್ಥಿತವಾಗಿ ಮುಂದಿನ ದಿನಮಾನಗಳಲ್ಲಿ ನಡೆಸಿಕೊಂಡು ಹೋಗ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನಾವು ಈಗ ಈ ಮೂಲಕ ವೀಕ್ಷಕರಿಗೆ ಹೇಳೋದಂತಂದ್ರೆ, ಈ ಭಾಗದ ರೈತರ, ಕಾರ್ಮಿಕರ ಮತ್ತು ಈ ಕಾರ್ಖಾನೆಯ ಸಿಬ್ಬಂದಿಯ ಹಿತಾಸಕ್ತಿಗೋಸ್ಕರ ಏನು ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಅಪ್ಪನಗೌಡರು ಕಟ್ಟಿದಂತ ಈ ಕಾರ್ಖಾನೆ ದಿವಾಳಿ ಆಗೋದಕ್ಕೆ ಬಿಡೋದಿಲ್ಲ, ಅಥವಾ ಯಾವುದೇ ಒಂದು ಅವ್ಯವಸ್ಥೆ ಆದರೂ ಕೂಡ ನಾವು ಕೂಡ ರೈತ ಪರವಾಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಈಗಾಗಲೇ ಸಾರ್ವಜನಿಕರಿಗೆ ಮನವರಿಕೆಯನ್ನ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಕೇವಲ 2-3 ದಿನದಲ್ಲಿ ನಾವು ಪತ್ರಿಕಾ ಪರಿಷತ್ತನ್ನು ಕರೆದು ಇಲ್ಲಿವರೆಗೆ ಆದಂಥ ಸಕ್ಕರೆ ಕಾರ್ಖಾನೆಯ ಬಗ್ಗೆ ಬೆಳವಣಿಗೆಯನ್ನ ಸಾರ್ವಜನಿಕರ ಮುಂದೆ ತೆರೆದಿರ್ತೀವಿ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಅಧ್ಯಕ್ಷರಾದಂಥ ಕಲ್ಲಟ್ಟಿ ಅವ್ರನ್ನ ಒಂದೆರಡು ಮಾತು ಮಾತಾಡ್ಸೋಣ.
ಸರ್, ಈಗಾಗಲೇ ಏನು ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಹುಶಃ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಸದ್ದು ಮಾಡ್ತಕ್ಕಂಥ ಏಕೈಕ ವಿಷಯ ಅಥವಾ ಸದ್ಯದ ಮಟ್ಟಿಗೆ ಅಂತಂದ್ರೆ ಇದು. ಈ ವಿಷಯದ ಬಗ್ಗೆ ಏನು ಸಣ್ಣ ಪುಟ್ಟ ಸಮಸ್ಯೆಗಳಾಗಿವೆ, ಇದರ ಬಗ್ಗೆ ನೀವು ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಮತ್ತು ಕಾರ್ಖಾನೆಯ ಸಿಬ್ಬಂದಿಗೆ ಯಾವ ರೀತಿಯಾದಂಥ ಭರವಸೆಯನ್ನು ಕೊಡ್ತೀರಿ?
ಏನಿಲ್ಲ, ನಾವು ಎಲ್ಲ ಸಂಚಾಲಕ ಮಂಡಳಿಯವ್ರ ಮೀಟಿಂಗ್ ಮಾಡಿ, ಒಂದು ಮೀಟಿಂಗ್ ಮಾಡಿ ರೈತರಿಗೆ ಕಾರ್ಮಿಕರಿಗೆ ಯಾವುದೇ ಅನ್ಯಾಯ ಆಗಬಾರ್ದಂಗೆ ನೋಡ್ಕೋತೇವೆ. ಮತ್ತು 2 ದಿನದಾಗ ಪ್ರೆಸ್ ಮೀಟ್ ಮಾಡಿ ಏನು ಎತ್ರ ಸಲುವಾಗಿ ಆಗತೈತಿ, ಅದ ಏನು ಮುಂದೆ ಏನು ಮಾಡಬೇಕು ಎಲ್ಲ ನಾವು ಪ್ರೆಸ್ ಮೀಟ್ ಕರೆದು ಎಲ್ಲ ವಿಷಯ ಪ್ರೆಸ್ ಮುಂದೆ ಇಡ್ತೇವೆ.
ಇದಕ್ಕೆ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಹೇಳಿರೋದ್ರಿಂದ ನಾಳೆ ಮಧ್ಯಾಹ್ನ 1 ಗಂಟೆ ಒಳಗೆ ನಿಮಗೆ ಸಾರ್ವಜನಿಕರಿಗೆ ಉತ್ತರ ಕೊಡ್ಬೇಕಂತೇಳಿ ಏನು ಹೇಳಿದ್ವಿ, ಅದು ಅವ್ರು 2-3 ದಿನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರಿತೀವಿ ಅಂದ ಕಾರಣ ನಾಳೆ ನಾವು ಮಾಧ್ಯಮದವರು ಅವರಿಗೆ ಬಲವಂತವಾಗಿ ಪ್ರೆಸ್ ಮೀಟನ್ನು ಮಾಡಿಸ್ತಾ ಇಲ್ಲ. ಅವರೇ ಪ್ರೆಸ್ ಮೀಟಿಗೆ ನಮ್ಮನ್ನು ಇನ್ವೈಟ್ ಮಾಡಿದಾಗ ಅವ್ರು ಏನು ಹೇಳ್ತಾರೆ ಅದನ್ನ ನೇರವಾಗಿ ಜನರಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಕ್ಯಾಮ್ರಾಮನ್ ಸುದರ್ಶನ್ ಜೊತೆ B.S.Sanadi Perfect News, Sankeshwar. ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಬಗ್ಗೆ ಏನ್ ಒಂದು ಸಮಸ್ಯೆಗಳು ಕೇಳಿ ಬರ್ತಾ ಇದೆ, ಈ ಸಮಸ್ಯೆಗಳನ್ನ ನಾವು ಖುದ್ದಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರೊಂದಿಗೆ ಚರ್ಚೆ ಮಾಡುವುದರ ಮೂಲಕ ಏನೋ ಒಂದು ಫ್ಯಾಕ್ಟರಿಯಲ್ಲಿ ನಡೀತಕ್ಕಂಥ ಈ ಗೊಂದಲಗಳು ಅಥವಾ ರೈತರಿಗೆ ಒಂದು ಏನು ಸಮಸ್ಯೆ ಹುಡ್ತಾ ಇದೆ ಅಥವಾ ಕಾರ್ಖಾನೆಯ ಸಿಬ್ಬಂದಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಈ ಕಾರ್ಖಾನೆಯ ಕಾರ್ಮಿಕರ ಮತ್ತು ಕಬ್ಬು ಬೆಳೆಗಾರರು ಮತ್ತು ಈ ಭಾಗದ ರೈತರ ಮೇಲೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ಫ್ಯಾಕ್ಟರಿಯಲ್ಲಿ ನಡೀತಕ್ಕಂಥ ಒಳ ವ್ಯವಹಾರಗಳು ಯಾವ ರೀತಿ ಆಗ್ತಾ ಇದೆ ಅಥವಾ ಯಾರಿಂದ ಈ ಸಕ್ಕರೆ ಕಾರ್ಖಾನೆಗೆ ತೊಂದರೆ ಆಗ್ತಾ ಇದೆ, ನಿರ್ದೇಶಕರು ಮತ್ತು ಜೊಲ್ಲೆ ಮಧ್ಯೆ ಯಾಕೆ ಭಿನ್ನಮತ ಹುಟ್ಟಿತು ಅಂತಕ್ಕಂಥ ಚರ್ಚೆಯನ್ನು ಮಾಡೋದಕ್ಕೆ ನಾವು ಇವತ್ತು ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಜೊತೆ ಚರ್ಚೆ ಮಾಡ್ತಿರ್ತೀವಿ. ಅದರ ಜೊತೆಗೆ ತಾವು ಸಾರ್ವಜನಿಕ ವೇದಿಕೆಯಲ್ಲಿ ಬಂದು ಯಾವ ರೀತಿಯಾಗಿ ನಿಮ್ಮ ಮಧ್ಯದಲ್ಲಿ ಸಮಸ್ಯೆಗಳಿವೆ, ಆ ಸಮಸ್ಯೆಗಳು ಯಾರಿಂದ ಹುಟ್ಟಿದ್ದು, ಯಾಕೆ ನೀವು ಅನಗತ್ಯವಾಗಿ ರೈತರು ಮತ್ತು ಕಾರ್ಮಿಕರ ಮೇಲೆ ತೊಂದರೆಯನ್ನ ಕೊಡ್ತಾ ಇದ್ದೀರಿ ಅಂತಕ್ಕಂಥ ವಿಷಯಗಳನ್ನ ಸಾರ್ವಜನಿಕರ ಮುಂದೆ ಇಡುವ ಸಲುವಾಗಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಈ ಎಲ್ಲಾ ಸಮಸ್ಯೆಗಳಿಗೆ ತಾರ್ಕಿಕ ಅಂತ್ಯ ಹಾಡಬೇಕು ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ನಾವಿದ್ವಿ. ಅದಕ್ಕೆ ಪೂರಕವಾಗಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಸಂಕೇಶ್ವರ ಕಾರ್ಖಾನೆಯಲ್ಲಿ ನಮ್ಮ ಪರ್ಫೆಕ್ಟ್ ನ್ಯೂಸ್ ವಾಹಿನಿಯೊಂದಿಗೆ ಮಾತನಾಡಿ, ಇಲ್ಲ ನಮ್ಗೆ ಒಂದೆರಡು ದಿನ ಸಮಯ ಕೊಡಿ, ಆ ಸಮಯ ಕೊಟ್ಟ ಸಂದರ್ಭದಲ್ಲಿ ಏನು ಒಂದು ಅವ್ಯವಸ್ಥೆ ಆಗಿದೆ, ಯಾರಿಂದ ತೊಂದರೆ ಆಗಿದೆ ಅಂತಕ್ಕಂಥದ್ದು ಈ ಕ್ಷೇತ್ರದ ರೈತರ ಮತ್ತು ಕಾರ್ಮಿಕರ ಮುಂದೆ ನಾವು ಬಿಚ್ಚಿಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಯಾರೇ ಕೂಡ ಎಷ್ಟೇ ತೊಂದರೆ ಮಾಡಿದ್ರು ಕೂಡ ಏನು ಅಪ್ಪನಗೌಡರು ಮತ್ತು ಬಸವಗೌಡರು ಈ ಪುಣ್ಯಾತ್ಮರು ಕಟ್ಟಿದಂತ ಈ ಕಾರ್ಖಾನೆಗೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಆಗೋದಕ್ಕೆ ನಾವು ಬಿಡೋದಿಲ್ಲ. ಅದೇ ರೀತಿಯಾಗಿ ಸಾವಿರಾರು ಜನ ಏನು ಕಾರ್ಮಿಕರು ಈ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಆ ಕಾರ್ಮಿಕರ ಕುಟುಂಬಗಳನ್ನ ಬೀದಿಗೆ ತರ್ತಕ್ಕಂಥ ಯಾವ ಕೆಟ್ಟ ಸಂಪ್ರದಾಯಕ್ಕೂ ನಾವು ನಾಂದಿ ಹಾಡೋದಿಲ್ಲ. ನಮ್ಮಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಕಾರ್ಖಾನೆಯ ಹಿತಕ್ಕೆ ಯಾವುದೇ ರೀತಿಯಾದಂಥ ಧಕ್ಕೆಯನ್ನು ತರೋದಕ್ಕೆ ನಾವು ಪ್ರಯತ್ನ ಪಡೋದಿಲ್ಲ ಅಂತಕ್ಕಂಥ ಮಾತುಗಳನ್ನ ಈಗಾಗಲೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಹೇಳಿದ್ದಾರೆ. ನಾವು ಕೂಡ ಸುಮಾರು ಇನ್ನೂ ಹೆಚ್ಚು ಕಡಿಮೆ 3ರಿಂದ 4 ದಿನಗಳವರೆಗೆ ಕಾದು ನೋಡಿ ಜನರ ಮುಂದೆ ಏನು ಸತ್ಯ ಇದೆ ಅನ್ನೋದನ್ನ ಇವರೇ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಯಾವಾಗ ಜನರ ಮುಂದೆ ಸತ್ಯವನ್ನು ತೆರೆದಿರ್ತಾರೆ ಅಂತಕ್ಕಂಥ ಕುತೂಹಲದಲ್ಲಿ ನಾವು ಕೂಡ ಇದ್ದೇವೆ. ಕ್ಯಾಮ್ರಾಮನ್ ಸುದರ್ಶನ್ ಜೊತೆ B.S.Sanadi Perfect News, Sankeshwar.
ರೈತಪರ ಮತ್ತು ಜನಪರ ಕಾಳಜಿಯನ್ನ ಹೊಂದಿರತಕ್ಕಂಥ ನಮ್ಮ ಪರ್ಫೆಕ್ಟ್ ವಾಹಿನಿಯ ಒಂದು ಕಳಕಳಿ ಆಡಳಿತ ಮಂಡಳಿಯ ಸಿಬ್ಬಂದಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿದೆ. ಯಾವುದೇ ಕಾರಣಕ್ಕೂ ಸಂಕೇಶ್ವರದ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಾರ್ಮಿಕರಿಗೆ ಅಥವಾ ರೈತರಿಗೆ ಅಥವಾ ಕಬ್ಬು ಬೆಳೆಗಾರರಿಗೆ ದ್ರೋಹಣ ಮಾಡಿದಂತ ಒಂದು ಪ್ರಯತ್ನ ಏನಾದರೂ ಕಂಡು ಬಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ವಾಹಿನಿಯಿಂದ ಜನಾಂದೋಲನವನ್ನು ಮಾಡುವುದರ ಮೂಲಕವಾಗಿ ಜನರಿಂದಲೇ ತಮಗೆ ತಕ್ಕ ಪಾಠವನ್ನು ಕಲಿಸುವಂತ ಒಂದು ಪ್ರಯತ್ನವನ್ನು ನಾವು ಕೂಡ ಮಾಡ್ತಾ ಇದ್ದೀವಿ. ಈ ಮೂಲಕ ನಾವು ಕಾರ್ಖಾನೆಯ ಕಾರ್ಮಿಕರಿಗೆ ಮತ್ತು ರೈತರಿಗೆ ಒಂದು ಭರವಸೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಯಾರೇ ಕೈ ಬಿಟ್ಟರು ಕೂಡ ಈ ಕ್ಷೇತ್ರದ ಆರಾಧ್ಯ ದೈವ ಶಂಕರಲಿಂಗ ಹಾಗೂ ದುರ್ದಂಡೇಶ್ವರ ಯಾವುದೇ ಕಾರಣಕ್ಕೂ ನಿಮಗಾಗಲಿ ಅಥವಾ ನಿಮ್ಮ ಕುಟುಂಬಕ್ಕಾಗಲಿ ಧಕ್ಕೆ ತರತಕ್ಕಂಥ ಪ್ರಯತ್ನವನ್ನ ಮಾಡೋದಿಲ್ಲ. ಹೀಗಾಗಿ ಕಾರ್ಮಿಕರು ಹಾಗೂ ರೈತರು ಕೂಡ ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗದೆ ನಂಬಿರುವ ಭಗವಂತ ನಿಮ್ಮೊಂದಿಗಿದ್ದಾನೆ ಅಂತಕ್ಕಂಥ ಭರವಸೆಯಲ್ಲಿ ಮುಂದುವರಿರಿ ಅಂತ ಹೇಳಿ ನಾವು ಕೂಡ ನಮ್ಮ ವಾಹಿನಿಯ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೀವಿ.